ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ತರುಣ್ ಸುಧೀರ್. ಈಗ ತಾನೇ KUBUSA ಚಿತ್ರದ ಒಂದು ಹಾಡನ್ನ ನೋಡಿದೆ. ತಾಯಿ ಬಗ್ಗೆ ಒಂದು ಅದ್ಭುತವಾದ ಹಾಡು, ಪ್ರದೀಪ್ ಚಂದ್ರ ಅವರ ಸಂಗೀತ ನಿರ್ದೇಶನ, ಅವ್ರದೇ ಸಾಹಿತ್ಯ ಹಾಗೂ ಅವರೇ ಹಾಡಿದ್ದಾರೆ. ಅಂದರೆ ಮೂರು ತುಂಬ ಇಂಪಾರ್ಟೆಂಟ್ ಎಲಿಮೆಂಟ್ ಒಂದು ಸಾಂಗಿಗೆ, ಸಾಹಿತ್ಯ, ಸಂಗೀತ, ಹಾಡುಗಾರಿಕೆ ಮೂರು ಕಷ್ಟವಾಗಿರುವಂಥದ್ದು. ಅಂಥದ್ರಲ್ಲಿ ಆ ಮೂರೂ ತುಂಬ ಅದ್ಭುತವಾಗಿ ಪ್ರದೀಪ್ ಚಂದ್ರ ಅವ್ರು ಮಾಡಿದ್ದಾರೆ. ಬಹಳನೇ ನನಗೆ ಖುಷಿ ಆಯಿತು ಸಾಂಗ್ನ ಕೇಳಿ. ಆ ರಿದಮ್ ಸೆಕ್ಷನ್ ಆಗಿರ್ಬೋದು, ಎಸ್ಪೆಷಲಿ ತುಂಬ ದೊಡ್ಡ ಸ್ಟ್ರೆಂತ್ ಈ ಸಾಂಗಿಗೆ ಸಾಹಿತ್ಯ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಎಷ್ಟೊಂದು ಲೈನ್ಗಳು, ಚರಣಗಳು ಬರುವಂಥ ಪ್ರತಿಯೊಂದು ಲೈನು ಒಂದೊಂದು ಸ್ಟೇಟ್ಮೆಂಟ್ ಥರ ಅನಿಸುತ್ತೆ. ನಾವು ಕನ್ನಡದಲ್ಲಿ ಎಷ್ಟೋ ತಾಯಿ ಬಗ್ಗೆ ಹಾಡುಗಳನ್ನ ಕೇಳಿದ್ದೀವಿ, ಆದರೂ ಕೂಡ ಒಂದು ಹೊಸ ಥರದ ಪದಗಳನ್ನ ಉಪಯೋಗಿಸಿ ಜನಕ್ಕೆ ಹತ್ರವಾಗುವಂಥ ಸಾಲುಗಳನ್ನ ಇಟ್ಕೊಂಡು ಆದರೂ ಹೊಸದಾಗಿ ಕೇಳುವಂಥ ಒಂದು ಪ್ರಯತ್ನನ ಮಾಡಿದ್ದಾರೆ. ಈ ಹಾಡನ್ನ ಬಿಡುಗಡೆ ಮಾಡೋದಕ್ಕೆ ನನಗೆ ಬಹಳನೇ ಖುಷಿ ಆಗ್ತಿದೆ. ಈ ಇವತ್ತು ತಾಯಂದ್ರ ದಿನಾಚರಣೆ, ಇವತ್ತು ದೇವ್ರಿಗಿಂತ ತುಂಬ ದೊಡ್ಡದು ದೊಡ್ಡವ್ರು ಯಾರು ಅಂತ ನೋಡಿದ್ರೆ ನಾವು ತಾಯಿ ಅಂತಲೇ ಹೇಳ್ತೀವಿ. ಅದನ್ನೇ ಈ ಹಾಡಲ್ಲಿ ಕೂಡ ಹೇಳಿದ್ದಾರೆ. ಅಮ್ಮ ಅಮ್ಮ ನೀ ದೇವರಮ್ಮ ಅಂತ ತುಂಬ ಅದ್ಭುತವಾದ ಒಂದು ಸಾಲದು. ಆ ಥರದ ಒಂದು ಹಾಡು KUBUSA ಚಿತ್ರದಲ್ಲಿದೆ. ಶೋಭಾ ಅನ್ನೋರು ಇದನ್ನ ನಿರ್ಮಾಣ ಮಾಡಿದ್ದಾರೆ. ರಘುರಾಮ್ ಅವರು ನಿರ್ದೇಶನ ಮಾಡಿರುವಂಥ ಈ ಸಿನಿಮಾ ಒಂದು ತುಂಬ ಕಾಂಟೆಂಟ್ ಓರಿಯೆಂಟೆಡ್ ಅಂತ ಅನ್ಸುತ್ತೆ. ನಾನು ಟ್ರೈಲರ್ ಕೂಡ ತೋರಿಸೋದು ನನಗೆ. ಸೊ ತುಂಬ ಏನೋ ಕಾಂಟೆಂಟ್ ಓರಿಯೆಂಟೆಡ್, ತುಂಬ ಒಂದು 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 ಗಂಭೀರವಾದ ವಿಷಯ, ಅದನ್ನು ತುಂಬ ಹೇಳಿರೋ ರೀತಿ ಕೂಡ ಚೆನ್ನಾಗಿದೆ ಅಂತ ಅನಿಸ್ತಾ ಇದೆ. ಇಡೀ ಇಡೀ ತಂಡಕ್ಕೆ ಒಳ್ಳೇದಾಗಲಿ. ನನ್ನ ಕಡೆ ಈ ಹಾಡು ಖಂಡಿತವಾಗ್ಲೂ ಎಷ್ಟೋ ವರ್ಷಗಳಾದ್ರೂ ಜನರ ಮನಸ್ಸಲ್ಲಿ ಉಳಿಯುತ್ತೆ ಅನ್ನೋ ನಂಬಿಕೆ ನನಗಿದೆ. ಮತ್ತೊಮ್ಮೆ KUBUSA ಚಿತ್ರತಂಡಕ್ಕೆ ನನ್ನ ಕಡೆಯಿಂದ ಒಳ್ಳೇದಾಗಲಿ ಅಂತ ಕೇಳ್ತೀನಿ. All the best.